ಯಾವುದೇ ಕಾರಣಕ್ಕೂ ಅವರು ಬಿಡಲಿಲ್ಲ. ಬ್ಯಾರಿನಕ್ಲೆನ್ ಒಂಜೆನ್ಲ ಬುಡ್ಪುಜಿ, ಎಂಕ್ಲೆಡ ಮಸ್ತ್ ಜನ ಉಲ್ಲೆರ್, ನಿಕ್ಲೆ ಸುವಾಸನ್ಲ ಇಂಚನೆ ಕೆರ್ತಿನಿ, ಎಂಕ್ಲೆ ಇಂದಾತ್ ಕುಡಲ ಮಸ್ತ್ ಜನ ಉಂಡು ತುಳುವಲ್ಲಿ ಎಲ್ಲ ಏನೆಲ್ಲ ಇದಾಡಿ. ನನ್ನ ಕೈಗೆ ಇವನು ಸುಮಿತ್ ತಲ್ವಾರಲ್ಲಿ ಇದು ಮಾಡ್ದ. ಆಗ ಬೆರಳು ಕಟ್ಟಾಯಿತು. ಬೆರಳು ಕಟ್ಟಾಗುವಷ್ಟಿಗೆ ಈ ಕಡೆ ಹಿಂದ್ಗಡೆಯಿಂದ ಬಂದು ಇವನು ಪೃಥ್ವಿರಾಜ್ ಕೈಗೆ ಹಾಕಿದ. ಕೈಗೆ ಆದಮೇಲೆ ಚಿಂತನೆಯನ್ನು ಎದೆಗೆ ಹಾಕಿದ ತಲ್ವಾರ್ನಲ್ಲಿ. ಹಾಂ, ನನಗೆ ರವಿರಾಜ್. ಅವನೇನು ಮಾಡ್ತಾನೆ ಅಂದರೆ ಕೀ ಎಳಿಲಿಕ್ಕೆ ನೋಡ್ತಾನೆ. ನೋಡುವಾಗ ಅಷ್ಟಿಗೆ ಈ ಕಡೆ ಹಿಂದ್ಗಡೆಯಿಂದ ಸುಮಿತ್ ಮತ್ತು ಚಿಂತನ ಮತ್ತು ಪೃಥ್ವಿರಾಜ್ ಮೂವರು ಒಮ್ಮೆಲೆ ಬರ್ತಾರೆ, ಇವನಿಗೆ ಅಟ್ಯಾಕ್ ಮಾಡ್ತಾರೆ. ಎಲ್ಲ ಪರಿಚಯದವರೇ, ಅಲ್ಲಿ ಕಾವೇಸರದಲ್ಲಿ ಆಟ ಆಡಲಿಕ್ಕೆಲ್ಲ ಬರ್ತಾಯಿದ್ದಾರೆ, ಅಲ್ಲಿ ಟೂರ್ನಮೆಂಟ್ ಎಲ್ಲ ಆಗ್ತಾಯಿದೆ. ಅಲ್ಲಿ ಬಂದು ಇವನಿಗೆ ರೈಮನ್ಗೆ ಅಟ್ಯಾಕ್ ಮಾಡ್ತಾನೆ. ಅಟ್ಯಾಕ್ ಮಾಡಿ ಮುಖದಲ್ಲಿ ಎಲ್ಲ ರಕ್ತ ಎಲ್ಲ ಬರ್ತದೆ, ಕೈಯೆಲ್ಲ ರಕ್ತ ಬರ್ತದೆ. ನಾನು ಈ ಕಡೆ ನೋಡುವಾಗ ಈ ಕಡೆ ಚಿಂತನ್ ಮತ್ತು ಸುಮಿತ್ ಇಬ್ಬರು ತಲ್ವಾರ್ ಹಿಡ್ಕೊಂಡು ನನ್ನ ಸೈಡ್ ಕೂಡ ಬರ್ತಾರೆ.